ಉಚ್ಚಿಲ ಪೇಟೆಯಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಅಳವಡಿಸಿರುವ ದಾರಿದೀಪ ಕಳೆದ ಹಲವು ತಿಂಗಳುಗಳಿಂದ ಕೆಲಸ ಮಾಡದೇ ಇರುವುದನ್ನು ಖಂಡಿಸಿ Social Democratic Party of India Uchila ಗ್ರಾಮ ಸಮಿತಿ ವತಿಯಿಂದ ಉಚ್ಚಿಲ ಪೇಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ! ಹಾಕಲು ನಿಮಗೇನು ತೊಂದರೆ? ಬೀದಿ ದೀಪ ಇದ್ದರೂ ಕೂಡ ಹಾಕಲು ನಿಮಗೆ ಏನು ತೊಂದರೆ? ಧಿಕ್ಕಾರ, ಧಿಕ್ಕಾರ! ನಿಮ್ಮ ಸೇವೆಗೆ ಧಿಕ್ಕಾರ!
ಇವತ್ತು ಆ ದೀಪಗಳು ಉರಿಯುತ್ತಾ ಇಲ್ಲ. ಯಾಕೆಂದ್ರೆ ಯಾರು ಈ.
ಆಗಲ್ವಾ, ಆಗಲ್ವಾ? ನಿಮಗೆ ನಾಚಿಕೆ ಆಗಲ್ವಾ? ಆಗಲ್ವಾ, ಆಗಲ್ವಾ? ನಿಮಗೆ ನಾಚಿಕೆ ಆಗಲ್ವಾ? ಬೀದಿ ದೀಪ ಇದ್ದರೂ ಕೂಡ ಹಾಕಲು ನಿಮಗೆ ಏನು ತೊಂದರೆ? ಧಿಕ್ಕಾರ, ಧಿಕ್ಕಾರ! ನಿಮ್ಮ ಸೇವೆಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ನಿಮ್ಮ ಸೇವೆಗೆ ಧಿಕ್ಕಾರ! ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತ Social Democratic Party of India ಇದರ ಕಾಪು ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದಂತಹ ಹನೀಫ್ ಮೂಳೂರು ಇವರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ ಈ ಪ್ರತಿಭಟನೆಗೆ ಬೆಂಬಲಿಸಿ ಬಂದಂತಹ ರಿಕ್ಷಾ ಚಾಲಕರು ಮತ್ತು ಮಾಲಕರ ಸಂಘದ ಅಧ್ಯಕ್ಷರಾದಂತಹ ಸಿರಾಜ್ ಎನ್ ಎಚ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ನಮಗೆ ಬೆಂಬಲ ಸೂಚಿಸಿ ಬಂದಂತಹ ಅಲ್ ಇಸ್ಲಾಮಿಯಾ ಯಂಗ್ ಮ್ಯಾನ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದಂತಹ ಜೀವು ರಫೀಕ್ ಇವರಿಗೂ ಕೂಡ ವಂದನೆಗಳು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಬಂದಂತ ತವಕ್ಕಲ್ ಯಂಗ್ ಮ್ಯಾನ್ಸ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದಂತ ಅಬ್ದುಲ್ ರಜಾಕ್ ಇವರಿಗೂ ಕೂಡ ವಂದನೆಗಳು. ಅದೇ ರೀತಿ ಹೆಲ್ಪಿಂಗ್ ಹ್ಯಾಂಡ್ಸ್ ಇದರ ಅಧ್ಯಕ್ಷರಾದಂತಹ ನಿಸಾರ್ ಇವರಿಗೂ ಕೂಡ.